Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ದೆಹಲಿಗೆ ಪ್ರಯಾಣ ಬೆಳೆಸಿದ್ರಿ ಸರ್.
ನೋಡಿ, ರಾಜ್ಯದ ನೀರಾವರಿ ವಿಚಾರದಲ್ಲಿ ನಾನು ರಾಜಸ್ಥಾನದಲ್ಲಿ ಅನೇಕ ವಿಚಾರಗಳನ್ನು ಮಂಡಿಸಿದ್ದೆ. ನಮ್ಗೆ ಆಗ್ತಾ ಇರೋಂಥ ಅನ್ಯಾಯಗಳನ್ನೆಲ್ಲ ಪ್ರತಿಪಾದನೆ ಮಾಡಿದ್ದೆ. ಸೊ ಹಣನೂ ಬಿಡುಗಡೆ ಮಾಡಿಲ್ಲ, ಕೆಲವು ಪ್ರಾಜೆಕ್ಟ್ಸ್ ಕೂಡ ನಮಗೆ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಸೊ ಆ ವಿಚಾರದಲ್ಲಿ ಪ್ರಸ್ತಾವನೆ ಮಾಡಿದ್ದೆ. ಸೊ ಮಿನಿಸ್ಟ್ರು ನಿಮ್ಮದೊಂದು ಪ್ರತ್ಯೇಕವಾದಂಥ ಸಭೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಡೇಟ್ ಫಿಕ್ಸ್ ಮಾಡಿದರು. ಸೊ ಅದಕ್ಕೆ ಸೆಂಟ್ರಲ್ ಮಿನಿಸ್ಟ್ರು ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಅಂತ ಹೇಳಿದರು, ಹನ್ನೊಂದು ಗಂಟೆಗೆ. ಸೊ ಅದಕ್ಕೆ ಇಡೀ ನಮ್ಮ ಆಫೀಸರ್ಸ್ ಟೀಮೆಲ್ಲ ನಿನ್ನೆ ಕರೆಸಿ ಪ್ರಿಲಿಮಿನರಿ ರೌಂಡ್ ಎಲ್ಲ ಮೀಟಿಂಗ್ ಮಾಡಿಸಿದ್ದೀನಿ. ಇವತ್ತು ಅದರ ಬಗ್ಗೆ ಚರ್ಚೆ ಮಾಡ್ತೀನಿ. ನೋಡೋಣ ಎಷ್ಟು ಕೊಡಬೇಕು, ಅದಕ್ಕೆ ಸಹಾಯ ಮಾಡಬೇಕು, ಕೆಲವು ಯಾವುದಾದ್ರು ಕ್ಲಿಯರೆನ್ಸ್ ಆಗಬೇಕು, ಅದೆಲ್ಲ ಕೇಳಿಕೊಂಡು ಬರ್ತೀನಿ.
ಸರ್, ದೆಹಲಿಗೆ ಪ್ರಯಾಣ ಬೆಳೆಸಿದ್ರಿ ಸರ್.
ನೋಡಿ, ರಾಜ್ಯದ ನೀರಾವರಿ ವಿಚಾರದಲ್ಲಿ ನಾನು ರಾಜಸ್ಥಾನದಲ್ಲಿ ಅನೇಕ ವಿಚಾರಗಳನ್ನು ಮಂಡಿಸಿದ್ದೆ. ನಮ್ಗೆ ಆಗ್ತಾ ಇರೋಂಥ ಅನ್ಯಾಯಗಳನ್ನೆಲ್ಲ ಪ್ರತಿಪಾದನೆ ಮಾಡಿದ್ದೆ. ಸೊ ಹಣನೂ ಬಿಡುಗಡೆ ಮಾಡಿಲ್ಲ, ಕೆಲವು ಪ್ರಾಜೆಕ್ಟ್ಸ್ ಕೂಡ ನಮಗೆ ಕ್ಲಿಯರೆನ್ಸ್ ಸಿಗ್ತಾ ಇಲ್ಲ. ಸೊ ಆ ವಿಚಾರದಲ್ಲಿ ಪ್ರಸ್ತಾವನೆ ಮಾಡಿದ್ದೆ. ಸೊ ಮಿನಿಸ್ಟ್ರು ನಿಮ್ಮದೊಂದು ಪ್ರತ್ಯೇಕವಾದಂಥ ಸಭೆ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಡೇಟ್ ಫಿಕ್ಸ್ ಮಾಡಿದರು. ಸೊ ಅದಕ್ಕೆ ಸೆಂಟ್ರಲ್ ಮಿನಿಸ್ಟ್ರು ಇಪ್ಪತ್ತೈದನೇ ತಾರೀಕು ಮಧ್ಯಾಹ್ನ ಅಂತ ಹೇಳಿದರು, ಹನ್ನೊಂದು ಗಂಟೆಗೆ. ಸೊ ಅದಕ್ಕೆ ಇಡೀ ನಮ್ಮ ಆಫೀಸರ್ಸ್ ಟೀಮೆಲ್ಲ ನಿನ್ನೆ ಕರೆಸಿ ಪ್ರಿಲಿಮಿನರಿ ರೌಂಡ್ ಎಲ್ಲ ಮೀಟಿಂಗ್ ಮಾಡಿಸಿದ್ದೀನಿ. ಇವತ್ತು ಅದರ ಬಗ್ಗೆ ಚರ್ಚೆ ಮಾಡ್ತೀನಿ. ನೋಡೋಣ ಎಷ್ಟು ಕೊಡಬೇಕು, ಅದಕ್ಕೆ ಸಹಾಯ ಮಾಡಬೇಕು, ಕೆಲವು ಯಾವುದಾದ್ರು ಕ್ಲಿಯರೆನ್ಸ್ ಆಗಬೇಕು, ಅದೆಲ್ಲ ಕೇಳಿಕೊಂಡು ಬರ್ತೀನಿ.